ಇತ್ತೀಚಿನ ದಿನಗಳಲ್ಲಿ ಕುಡಿಯುವ ನೀರಿಗೆ ತೊಂದರೆಯುಂಟಾಗಿದ್ದು, ರೈತರ ಬೆಳೆಗಳಿಗೆ ಸಹ ನಷ್ಟ ಉಂಟಾಗಿದೆ ಎಂದು ಮಾಜಿ ಸಚಿವ ಸೊಗಡು ಶಿವಣ್ಣ ತುಮಕೂರಿನಲ್ಲಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅವರು, ಕರ್ನಾಟಕದ ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರು, ದಾವಣಗೆರೆ ಜಿಲ್ಲೆಗಳು ಹಾಗೂ 12 ತಾಲೂಕುಗಳಲ್ಲಿ ತರೀಕೆರೆ, ಕಡೂರು, ಹೊಸದುರ್ಗ, ಹೊಳಲ್ಕೆರೆ, ಹಿರಿಯೂರು, ಚಳ್ಳಕೆರೆ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಜನರು ನೀರಿನ ಸಮಸ್ಯೆ ಎದುರಿಸುತ್ತಿದ್ದಾರೆ ಎಂದು ಹೇಳಿದರು.
ಎಲ್ಲರೂ ನೀರು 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 ಅಂತ ಅದೃಷ್ಟವಶಾತು ನಾನು ಮಧುಗಿರಿ ಯಾವ ಊರಿನಲ್ಲಿ ಕೆರೆ ಹತ್ರ ಹೋಗ್ತಕ್ಕಂಥ ಅಲ್ಲಿ ಜನ ರೈತರು ಏನು ಅಕ್ಕಿ ಅವರೆಲ್ಲ ನೋಡ್ಬಿಟ್ಟು ಸರ್, ನಮಗೆ ಬರ್ತಕ್ಕಂಥದ್ದು ಎತ್ತಿನೊಳೆ ಇರ್ಬೋದು, ಅಪ್ಪರ್ ಭದ್ರ ಇಲ್ಲ ಹೇಮಾವತಿ ಇರ್ಬೋದು, ಯಾವುದು ನೀರು ನಮಗೆ ಕೊಡಿ ಅಂತ.
ಭದ್ರಾ ಮೇಲ್ದಂಡೆ ಯೋಜನೆಗೆ ಈಗಾಗಲೇ ಅನುಮೋದನೆ ದೊರಕಿದ್ದು, ರಾಜ್ಯ ಸರ್ಕಾರ ಈ ಯೋಜನೆ ಒಳಪಡುವ ಪ್ರದೇಶಗಳಿಗೆ ಗಮನ ಹರಿಸಿ ನೀರಿನ ಸಮಸ್ಯೆ ಬಗೆಹರಿಸಬೇಕು ಎಂದು ಅವರು ಮನವಿ ಮಾಡಿದರು.
ನಾನು ಅದನ್ನೆಲ್ಲ ಬೋರ್ ಮಾಡಿ 6,000 ಚಿಲ್ಲರೆ ಹೆಕ್ಟೇರ್ ಭೂಮಿ ಇದೆ ಎಲ್ಲಿ ಮಧುಗಿರಿ, ಅದು ಗುಡ್ಗಾಡು. ಅಂಥ ಪರಿಸ್ಥಿತಿ ಒಳಗೆ ಅಲ್ಲಿ ಜನ ನೋಡಿಬಿಟ್ಟು ನಾನೇ ಮಾಡಿದೆ, ಯಾಕೆ ಇದನ್ನು ಕೊಟ್ಟಿಲ್ವಲ್ಲ ಅಪ್ಪರ್ ಭದ್ರನಾಯರಿಗೆ ಅಂತ ಹೇಳ್ಬಿಟ್ಟು ಕೇಳಿದಾಗ, ಇಲ್ಲ ಸರ್, ಇದು ನೋಡಿ ಚಿಕ್ಕನಾಯಕರಿಗೆ ಕೊಟ್ಟವ್ರೆ, ಸಿರಾ ಕೊಟ್ಟವ್ರೆ, ನಮ್ಮ ಪಾವಗಡ ಕೊಟ್ಟವ್ರೆ, ಮಧ್ಯದಾಗೆ ನಮ್ಮನ್ನು ಬಿಟ್ಬಿಟ್ಟವ್ರೆ ಸರ್ ಅಂತ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಚಿತ್ತೂರಿಗೆ ಹೋದೆ, ಏನು ಚೀಫ್ ಇಂಜಿನಿಯರ್ ಆಫೀಸ್ಗೆ. ಎತ್ತಿನೊಳೆದು ಅಲ್ಲ ಇದ್ರದ್ದು ಯಾವುದೋ ಅಪ್ಪರ್ ಭದ್ರ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದರೆ 30 TMC ನೀರಿದೆ. ಇದನ್ನು ನಾವು ಎಲ್ಲಿ ಬೇಕಾದ್ರೂ ಹಂಚ್ಬೋದು ಆ ದೃಷ್ಟಿಯೊಳಗೆ. ಆಮೇಲೆ ಕೇಂದ್ರ ಸರ್ಕಾರ ಈ ಅಪ್ಪರ್ ಭದ್ರಾನ ಅವರೇ ತಗೊಂಡ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಸಾವಿರಾರು ಕೋಟಿನ ಬಡ್ಜೆಟ್ 5,000 ಚಿಲ್ಲರೆ ಕೋಟಿ ಬಿಟ್ಟವ್ರೆ. ಅದನ್ನು ಇವರು ಕ್ಯಾಬಿನೆಟ್ಗೆ ಇಟ್ಬಿಟ್ಟು ಮಾಡ್ಕೊಳ್ತಕ್ಕಂಥ ಒಂದು ಯೋಗ್ಯತೆ ಇಲ್ಲ.